ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ನೀವೆಲ್ಲ? ಇವತ್ತು ನಾವು ದಾಲ್ ಮಾಡುವ. ಬದನೆ ಮತ್ತು ಸೌತೆಕಾಯಿ ಹಾಕಿ ನಾನೊಂದು ದಾಲ್ ಮಾಡ್ತಾ ಇದ್ದೇನೆ. ನೋಡಿ ಹೇಗೆ ಮಾಡೋದಂತ. ನನ್ನ ಚಾನಲ್ಗೆ ಹೊಸಬರು ಬಂದಿದ್ದರೆ ಈಗ ನೀವು ಸಬ್ಸ್ಕ್ರೈಬ್ ಮಾಡಿ ಆಯಿತಾ, ಬೆಲ್ ಐಕನ್ ಸಹ ಒತ್ತಿ. ಇದು ಹಾಫ್ ಕಪ್, ಇದು ಫುಲ್ ಒಂದು ಉಂಟಲ್ಲ ತೊಗರಿಬೇಳೆ ಇಡ್ತೇನೆ. ಆಮೇಲೆ ಅದರಲ್ಲಿ ಉದ್ದಿನಬೇಳೆ ಹಾಕ್ತೇನೆ, ಎಷ್ಟೆಷ್ಟಂತ ನೋಡಿ. ಆಮೇಲೆ ಇದು ಮಸೂರ್ ದಾಲ್ ಹೇಳ್ತೇವಲ್ಲ, ಅದು ಕೆಂಪು ದಾಲ್, ಇದು ಸಹ ಸ್ವಲ್ಪ ಫುಲ್ಲೇ ಹಾಕಿ, ಇದು ಸ್ವಲ್ಪ. ಆಮೇಲೆ ಮೂಂಗ್ ದಾಲ್ ಹಾಕಿ, ಇದೆಲ್ಲ ಹಾಕಿ ಚೆಂದ ಮಾಡಿ ತೊಳೆದು ಕುದಿಲಿಕ್ಕೆ ಇಡ್ತೇನೆ ನಾನು. ನೋಡಿ, ಕುಕ್ಕರ್ ಇಟ್ಟಿದ್ದೇನೆ ಗ್ಯಾಸಲ್ಲಿ, ಕುದೀತಾ ಉಂಟು. ಮೇಲೆ ನೊರೆ ಬಂದರೆ ಎಲ್ಲ ತೆಗೀರಿ ಅದು. ಆಮೇಲೆ ಎರಡು ಟೊಮ್ಯಾಟೊ, ಎರಡು ಈರುಳ್ಳಿ, ಒಂದು ಮೂರು ಹಸಿಮೆಣಸು ಹಾಕಿ ಚೆಂದ ಮಾಡಿ ಕುದಿಸಿ. ಮತ್ತು ಇದರಲ್ಲಿ ನಾನೀಗ ಜೀರಾ ಹಾಕ್ತಾ ಇದ್ದೇನೆ. ಜೀರಾ ಮತ್ತು ಉಪ್ಪು ಮತ್ತು ಹಳದಿ ಹಾಕಿ ಇದು ಮಿಕ್ಸ್ ಮಾಡ್ತೇನೆ. ಕುಕ್ಕರ್ ಈಗ ಸಿಟಿ ತೆಗಿಲಿಕ್ಕೆ ಒಂದು ನಾಲ್ಕು ಸಿಟಿ ತೆಗಿಲಿಕ್ಕೆ ಇಟ್ಟಿದ್ದೇನೆ. ಮತ್ತು ಸ್ಲೋ ಇಡಿ, ನೀರು ಸ್ವಲ್ಪ ಜಾಸ್ತಿ ಇಡಿ, ಇಲ್ಲದಿದ್ದರೆ ಬುಡ ಹಿಡಿತದೆ ಅದು, ಎಂತ ಹೇಳೋದು, ಸೀದು ಹೋಗ್ತದೆ. ಈಗ ಹುಳಿ ಮತ್ತು ಬೆಲ್ಲ ನಾನು ನೆನೆಸಿ ಇಟ್ಟಿದ್ದೇನೆ ಇಲ್ಲಿ, ಇದು ಇಂಪಾರ್ಟೆಂಟ್ ಆಯಿತಾ. ಮತ್ತು ನಾನು ತರಕಾರಿ ಸಹ ಕಟ್ ಮಾಡಿ ಇಟ್ಟಿದ್ದೇನೆ ಅಲ್ಲಿ. ತರಕಾರಿ ನೀರಲ್ಲಿ ಹಾಕಿ ಕಪ್ಪಾಗ್ತಾ ಬರ್ತದೆ ಬದನೆ ಇಲ್ಲದಿದ್ದರೆ. ಈಗ ನಾವು ಇದು ಬೆಂದು ಒಳ್ಳೆ ಇದಾಗಿದೆ. ಇದಕ್ಕೆ ನಾವು ಈಗ ಉಂಟಲ್ಲ ಕೈ ಇದು ದೋಯಿ ಹಾಕಿ ಹಾಕಿ ಉಂಟಲ್ಲ ತಿರುಗಿಸಿ ತಿರುಗಿಸಿ ಕುದಿಸಬೇಕು. ಅದು ಮೂಂಗ್ ದಾಲ್ ಇದ್ದ ಕಾರಣ ಉಂಟಲ್ಲ ಬುಡ ಬೇಗ ಹಿಡಿತದೆ. ಇದೆಲ್ಲ ಮಿಕ್ಸ್ ಮಾಡಿ. ಮತ್ತು ತೊಗರಿಬೇಳೆ ಸಹ ಹಾಗೆ ಅಲ್ಲ, ಹಿಡಿತದೆ ಬೇಗ. ನಾನು ಇದೆಲ್ಲ ಹಾಕಿ ಅದರಲ್ಲಿ ಹುಳಿ ಮತ್ತು ಉಂಟಲ್ಲ ಬೆಲ್ಲ ಸಹ ಹಾಕಿದ್ದೇನೆ ಆಯಿತಾ. ಈಗ ನಾನು ಇದರಲ್ಲಿ ತರಕಾರಿ ಹಾಕಿ ಕೊತ್ತಂಬರಿ ದಂಟು ಹಾಕ್ತೇನೆ. ಇದರಿಂದ ಇದು ಹಾಕಿದರೆ ಉಂಟಲ್ಲ ನಿಮಗೆ ಚಗ್ರೆಲ್ಲ ಒಂಥರ ಸ್ಮೆಲ್ ಹೋಗ್ತದೆ, ಬದನೆದು ಒಳ್ಳೆ ಪರಿಮಳ ಬರ್ತದೆ ಆಯಿತಾ. ಇದು ಒಳ್ಳೆ ಚೆಂದ ಮಾಡಿ ನೀವು ಕುದಿಸಿ, ಬೇಗ ಒಳ್ಳೆ ಕುದಿದ ಮೇಲೆ ಹಾಕಿದರೆ ಉಂಟಲ್ಲ ಕಪ್ಪು ಕಲೆಲ್ಲ ಹೋಗ್ತದೆ, ಬದನೆದು ಚೆಂದ ಆಗ್ತದೆ. ಅದಕ್ಕೆ ಸ್ವಲ್ಪ ಪರಿಮಳಕ್ಕೆ ಕರಿಬೇವು ಸೊಪ್ಪು ಸಹ ಹಸಿ ಹಾಕಿದ್ದೇನೆ. ಮತ್ತು ಹೀಂಗೆ ಹಾಕ್ತೇನೆ ಈಗ. ಹೀಗೆಲ್ಲ ಹಾಕಿ ಚೆಂದ ಮಾಡಿ ಒಪ್ಪನ್ನೇ ಕೊತ್ತಂಬರಿ ಸೊಪ್ಪು ಹಾಕಿ ಬೇಯಿಸಿದ್ದೇನೆ. ಓಪನ್ ಬೇಯಿಸಿದರೆ ಬದನೆ ನಮಗೆ ತಿನ್ನಲಿಕ್ಕೆ ಸಿಗ್ತದೆ, ಇಲ್ಲದೆ ಎಲ್ಲ ನೀರಾಗಿ ಹೋಗ್ತದೆ. ಇದು ರೆಡಿ ಉಂಟೀಗ. ಇದಕ್ಕೆ ನಾವು ಒಗ್ಗರಣೆ ಮಾಡುವ. ಒಗ್ಗರಣೆಗೆ ಉಂಟಲ್ಲ ತೆಂಗಿನೆಣ್ಣೆ ಫುಲ್ ಹಾಕಿದ್ದೇನೆ. ತೆಂಗಿನೆಣ್ಣೆ ಮತ್ತು ಇದರ ರಾಯಿ ಮತ್ತು ಜೀರಾ ಎಲ್ಲ ಹಾಕಿ ಆಮೇಲೆ ಉದ್ದಿನಬೇಳೆ ಹಾಕಬೇಕು. ಅದರಲ್ಲಿ ಕೆಂಪು ಮೆಣಸು ಸಹ ತುಂಡು ಮಾಡಿ ಹಾಕಿದ್ದೇನೆ. ಉದ್ದಿನಬೇಳೆ ಹಾಕಿದರೆ ಒಳ್ಳೆ ಟೇಸ್ಟ್ ಬರ್ತದೆ. ಆಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಆಮೇಲೆ ಇದಕ್ಕೆ ಹಾಕಿ ಬಿಡುವ. ನೋಡಿ ಆಯ್ತಲ್ಲ, ರೆಡಿ ಆಯಿತು. ಇದು ತುಂಬ ಚೆಂದಾಗಿದೆ. ನಾನು ಇಲ್ಲಿ ನಾಯಿ ಬೊಗಳ್ತದೆ ಅಂತ ಸ್ಪೀಡಲ್ಲಿ ಹೇಳೋದಾಯ್ತಾ. ವಿಡಿಯೋ ನಂದು ಲೈಕ್ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ ಆಯಿತಾ. ಬಾಯ್.